ಹೇಳಿ ಸರ್.
ಅದೇ ಜಗಜೀವನ ನಗರ, 4ನೇ ವಾರ್ಡು, ಚಿಕ್ಕನಾಯಕನಹಳ್ಳಿ. ಹೆಸರು ನವೀನ್ ಅಂತ ಹೇಳಿ. ಇಲ್ಲಿ 15 ವರ್ಷದಿಂದ ಯಾವುದೇ ತರ ಕೆಲಸ ಆಗಿಲ್ಲ. CC road ಆಗಲಿ, ಚೇಂಬರ್ ಆಗಲಿ ಯಾವುದೂ ನಮಗೆ ಬಂದಿಲ್ಲ. ಯಾವುದೇ ಅನುಕೂಲ ಆಗ್ತಾ ಇಲ್ಲ. ಮೋರಿಗಳು ಕೂಡ ಕಟ್ಕೊಂಡಿರ್ತವೆ, ಗಿಡಗಳು ಬೆಳ್ಕೊಂಡಿರ್ತವೆ, ಯಾರು ತಿರುಗಿ ನೋಡಲ್ಲ. ಇಲ್ಲಿ ಸಂಬಂಧ ಬಂದ ಅಧಿಕಾರಿಗಳು ಕೂಡಲೇ ಬಂದು ಸ್ವಲ್ಪ ಮಾಡಿ ನೋಡಿ ಅಂತ ಹೇಳಿ ಎರಡು ಮಾತಾಡಿ ಮುಗಿಸ್ತೀನಿ.
ಮಾತಾಡಿ ಸರ್.
ಇಲ್ಲಿ ಯಾರು ತಿರುಗಿ ನೋಡ್ತಾ ಇಲ್ಲ. 15 ವರ್ಷದಿಂದ ನಮ್ಗೆ ಯಾವುದೇ ಅನುಕೂಲ ಆಗಿಲ್ಲ. ಒಂದು ಚೇಂಬರ್ ಆಗಲಿ, ಒಂದು CC road ಆಗಲಿ, ಯಾವುದೇ ಆಗಿಲ್ಲ. ಯಾವುದೇ MLA ಬರಲ್ಲ, ಯಾರೇ ಕೌನ್ಸಿಲರ್ ಬರಲ್ಲ, ಯಾರೇ ತಿರುಗಿ ಕೂಡ ನೋಡ್ತಾ ಇಲ್ಲ. ಕಂದಾಯ ನೀರಿನ ಬಿಲ್ಲಿಗೆ ಮಾತ್ರ ಪ್ರತಿಯೊಬ್ರು ಬರ್ತಾರೆ. ನೀರು ಬಿಲ್ ಕಟ್ಟಿಲ್ಲ, ಮನ್ ಮನೆಗೆ ಬಂದು ಮನೆ ಕೇಳ್ಕೊಂಡು ಹೋದ್ರು. ರೋಡ್ ಹಿಂಗಿದೆ ಅಂತ ಯಾರು ತಿರುಗಿ ನೋಡಿಲ್ಲ. ನಮ್ಗೆ ಇಲ್ಲಿ ಯಾವುದೇ ತರ ನ್ಯಾಯ ಸಿಗ್ತಿಲ್ಲ. 15 ವರ್ಷದಿಂದ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇಲ್ಲಿ ಮೋರಿ ಕೂಡ ಕ್ಲೀನ್ ಮಾಡಕ್ ಬರಲ್ಲ. 3 ತಿಂಗಳ 4 ತಿಂಗಳ ಆದ್ಮೇಲೆ ಪುರಸಭೆ ಕಂಪ್ಲೇಂಟ್ ಮಾಡಾದ್ಮೇಲೆ ಮೋರಿ ಕ್ಲೀನ್ ಮಾಡಕ್ ಬರ್ತಾರೆ. ಗಿಡ ಬೆಳ್ಕೊಂಡಿರ್ತಾರೆ, ಸರ್ ಗಿಡ ಬೆಳ್ಕೊಂಡಿದೆ ಕ್ಲೀನ್ ಮಾಡಿ ಅಂತ ಅವಾಗ ಬಂದು ಗಿಡ ಕ್ಲೀನ್ ಮಾಡ್ತಾರೆ. ಇಲ್ಲಿ ತುಂಬಾ ಸ್ವಲ್ಪ ಕಷ್ಟ ಆಗ್ತಿದೆ. ವಯಸ್ಸಾಗಿರೋರು ಹೋಗಕ್ಕೂ ಆಗಲ್ಲ, ಬರಕ್ಕೂ ಆಗಲ್ಲ, ಜಾರ್ ಜಾರ್ ಬೀಳ್ತಾರೆ, ಕೆಸರು ಎಲ್ಲ ಹಂಗಿದೆ. ಎಲ್ಲೆಲ್ಲಿ ಅಲ್ಲಲ್ಲಿ ಹಳ್ಳ ಗುಂಡಿ ಇದಾವೆ, ಅಲ್ಲಲ್ಲಿ ನೀರು ನಿಂತ್ಕೊಳ್ತವೆ. ಇಲ್ಲಿ ಯಾರೋ ಸ್ವಲ್ಪ ಬಂದು ತಿರುಗಿ ನೋಡ್ಬೇಕು. ಯಾವುದೇ ತರ MLA ಎಲೆಕ್ಷನ್ಗೂ ಬಂದಿಲ್ಲ, ಯಾವ್ದಕ್ಕೂ ಬರಲ್ಲ. ಓಟಿಗೆ ಕೇಳಕ್ ಬರ್ತಾರೆ ಅಷ್ಟೇ. ಕೌನ್ಸಿಲರ್ ಆಗ್ಲಿ ಎಲ್ಲ ಅದಾದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಇಲ್ಲಿ ಯಾರು ತಿರುಗಿ ನೋಡಲ್ಲ. ಸ್ವಲ್ಪ ಬಡವರು ಎಲ್ಲ ಇಲ್ಲಿ ಇರೋದು, ಸ್ವಲ್ಪ ತಿರುಗಿ ನೋಡಿ ಏನಾರ ಮಾಡಿ.
ಗೌರ್ಮೆಂಟ್ ಗ್ರಾಂಟಿನ ಮನೆ.